ಹಾಸಿನಿಗೆ ತಾಯಿ ತಂದೆಯರು ಇಲ್ಲದೆ ಇದ್ದುದರಿಂದ ತನ್ನ ತಂಗಿ ವೆನ್ನೆಲಂಗೆ ಎಲ್ಲವೂ ತಾನಾಗಿ ನೋಡ್ಕೋತಾಳೆ. ವೆನ್ನೆಲ ಅಂದರೆ ಹಾಸಿನಿಗೆ ತುಂಬಾ ಇಷ್ಟ. ಹಾಸಿನಿ ಕಪ್ಪಾಗಿದ್ದುದರಿಂದ ಯಾವತ್ತೂ ನೊಂದುಕೊಳ್ತಾ ಇರ್ಲಿಲ್ಲ. ವೆನ್ನೆಲ ಬಹಳ ತುಂಟ ಹುಡುಗಿ. ತನ್ನ ಅಕ್ಕನನ್ನು ಸರಿಯಾಗಿ ಆಟವಾಡಿಸ್ತಾ ಇದ್ದಳು. ಒಂದು ದಿನ ಹಾಸಿನಿ, ವೆನ್ನೆಲ, ನಿನಗೆ ಒಂದು ವಿಷಯ ಹೇಳಬೇಕು. ಬಹಳ ದಿನದಿಂದ ನಿಂಗೆ ಆ ವಿಷಯ ಹೇಳಬೇಕು ಅಂತ ಇದ್ದೆ. ಆದ್ರೆ ವಿಷಯ ಹೇಳಿದ್ರೆ ನೀನೇನಂತೀಯ ಅಂತ ಆಲೋಚಿಸ್ತಾ ಇದ್ದೀನಿ. ಅಕ್ಕ, ನಾನು ಯಾವತ್ತಾದ್ರೂ ನಿನ್ನ ಮಾತನ್ನ ಇಲ್ಲ ಅಂತ ಅಂದಿದ್ದೀನಾ? ನನ್ನ ಹತ್ರ ಹೇಳೋದಕ್ಕೆ ಇಷ್ಟೆಲ್ಲ ಆಲೋಚಿಸ್ತಿದೀಯ ಅಂದ್ರೆ ಅದೇನೋ ದೊಡ್ಡ ವಿಷಯನೇ ಆಗಿರುತ್ತೆ. ನಾನೇನು ಅಂದ್ಕೊಳ್ಳಲ್ಲ ಅಕ್ಕ, ಮೊದಲು ಆ ವಿಷಯವೇನ ಹೇಳು. ನಾನು ಕೆಲಸ ಬಿಡೋಣ ಅಂತ ಅಂದ್ಕೋತಾ ಇದ್ದೀನಿ, ಏನಾದ್ರೂ ಒಳ್ಳೆ ವ್ಯಾಪಾರ ಮಾಡೋಣ ಅಂದ್ಕೋತಾ ಇದ್ದೀನಿ. ಆದ್ರೆ ಇದ್ದಕ್ಕಿದ್ದ ಹಾಗೆ ಕೆಲಸ ಬಿಟ್ರೆ ನಿನಗೆ ಕಷ್ಟವೇನೋ ಅಂತ ಆಲೋಚಿಸ್ತಾ ಇದ್ದೀನಿ. ಅಕ್ಕ, ನನ್ನ ಓದು ಕೂಡ ಪೂರ್ತಿಯಾಗುತ್ತೆ. ಇನ್ನು 6 ತಿಂಗಳಾದ ಮೇಲೆ ನಾನು ಕೂಡ ನಿನಗೆ ಸಹಾಯವಾಗಿರ್ತೇನೆ. ಆದ್ರೆ ವ್ಯಾಪಾರ ಮಾಡೋದಕ್ಕೆ ನಮ್ಮ ಹತ್ರ ಅಷ್ಟು ದುಡ್ಡಿದ್ಯಾ? ನಾನು ಸ್ವಲ್ಪ ದುಡ್ಡು ಉಳಿತಾಯ ಮಾಡಿದ್ದೀನಿ ವೆನ್ನೆಲ. ಆ ದುಡ್ಡಿನಿಂದ ನಾನು ವ್ಯಾಪಾರ ಶುರು ಮಾಡೋಣ ಅಂದ್ಕೊಂಡಿದ್ದೀನಿ. ಬಹಳ ಸಂತೋಷ ಅಕ್ಕ. ಇಷ್ಟಕ್ಕೂ ನೀನು ಮಾಡಬೇಕು ಅಂತ ಇರುವ ವ್ಯಾಪಾರವೇನು? ನಾನು ತರಕಾರಿ ವ್ಯಾಪಾರ ಮಾಡೋಣ ಅಂದ್ಕೋತಾ ಇದ್ದೀನಿ. ಮೊದಲು ಒಂದು ಚಿಕ್ಕ ಶಾಪ್ ನೋಡ್ಕೊಂಡು ವ್ಯಾಪಾರ ಪ್ರಾರಂಭಿಸ್ತೀನಿ ವೆನ್ನೆಲ. ತರಕಾರಿ ಕೂಡ ನಾನು ರೈತರ ಹತ್ರನೇ ತಗೋತೀನಿ, ಅದರಿಂದ ಅವರಿಗೆ ಕೂಡ ಸಹಾಯವಾಗಿರುತ್ತಲ್ಲ. ಬಹಳ ಒಳ್ಳೆ ನಿರ್ಣಯ ತಗೊಂಡಿದ್ಯಾ ಅಕ್ಕ. ನೀನು ಯಾವ ಕೆಲಸ ಮಾಡಿದ್ರು ಎಲ್ಲರಿಗೂ ಸಹಾಯ ಮಾಡುವ ಹಾಗೆ ಇರುತ್ತೆ. ಆ ವಿಷಯ ನನಗೆ ಗೊತ್ತು. ಹಾಗೆ ವೆನ್ನೆಲ ಹೇಳಿದ್ದಕ್ಕೆ ಹಾಸಿನಿ ಆನಂದಿಸುತ್ತಾಳೆ. ಮಾರನೇ ದಿನ ಹಾಸಿನಿ ತನ್ನ ಸ್ವಂತ ವ್ಯಾಪಾರವನ್ನು ಶುರು ಮಾಡುತ್ತಾಳೆ. ತಾಜಾ ತಾಜಾ ತರಕಾರಿಗಳನ್ನು ಕಡಿಮೆ ರೇಟಿಗೆ ಮಾರಿದ್ದರಿಂದ ಬಹಳ ಜನ ಹಾಸಿನಿ ಶಾಪ್ ಹತ್ರ ಬಂದು ತರಕಾರಿ ತಗೋತಾ ಇರ್ತಾರೆ. ಅಕ್ಕ, ನಿನ್ನನ್ನ ನೋಡ್ತಾ ಇದ್ರೆ ಬಹಳ ಗರ್ವವನ್ಸುತ್ತೆ. ಬಹಳ ಜನ ರೈತರ ಹತ್ರ ಬಹಳ ಕಡಿಮೆ ದುಡ್ಡಿಗೆ ತಗೊಂಡು ಅದನ್ನ ಹೆಚ್ಚಿನ ರೇಟಿಗೆ ಮಾರ್ತಾ ಇರ್ತಾರೆ. ಅದರಿಂದ ಬಹಳ ದುಡ್ಡು ಸಂಪಾದಿಸ್ತಾ ಇರ್ತಾರೆ. ಆದ್ರೆ ನೀನ್ ಹಾಗಲ್ಲ, ನೀನು ಮಾಡುವ ಕೆಲಸ ದೊಡ್ಡ ಕೆಲಸ ಅಕ್ಕ. ಹೊಗಳಿದ್ದು ಸಾಕು. ನೀನು ಕಾಲೇಜಿಗೆ ಇನ್ನೂ ಹೋಗಿಲ್ವಾ? ಈ ದಿನ ರಜೆ ಹಾಕಿದ್ದೀನಕ್ಕ. ನೀನು ಪ್ರಾರಂಭಿಸ್ತಾ ಇದ್ರೆ ನಾನು ಪಕ್ಕದಲ್ಲಿರ್ಬೇಕಲ್ಲ. ಕಾಲೇಜ್ಗೆ ನಾಳೆಯಿಂದ ಹೋಗ್ತೀನಿ ಬಿಡು. ಇನ್ನು ಆ ದಿನ ವ್ಯಾಪಾರವಾದ ಮೇಲೆ ಮನೆಯಲ್ಲಿ ದುಡ್ಡನ್ನು ಲೆಕ್ಕ ಮಾಡ್ತಾ ಇರುವ ಹಾಸಿನಿಯನ್ನು ನೋಡಿ ವೆನ್ನೆಲ ಸ್ವಲ್ಪ ದುಃಖ ಪಡುತ್ತಾಳೆ. ಏನಕ್ಕ, ಮೊದಲ ದಿನನೇ ದುಡ್ಡು ಬಹಳ ಕಡಿಮೆಯಾಗಿ ಬಂತು, ಈಗ ಏನು ಮಾಡೋಣ? ವೆನ್ನೆಲ, ಮೊದಲ ದಿನನೇ ನಿರುತ್ಸಾಹ ಪಟ್ರೆ ಹೇಗೆ ಹೇಳು? ತಿಂತಾ ತಿಂತಾ ಬೇವಿನೆಲೆ ಕೂಡ ಸಿಹಿಯಾಗಿ ಬದಲಾಗುತ್ತೆ. ನಾವು ಈಗ ಶುರು ಮಾಡಿದೀವಲ್ಲ, ಇನ್ನು ದಿನ ದಿನ ವ್ಯಾಪಾರನ ಹೆಚ್ಚಿಸ್ಬೇಕು. ಆಗಲೇ ನಾವು ಅಂದುಕೊಂಡ ದುಡ್ಡು ಬರುತ್ತೆ. ನೀನು ಈ ವಿಷಯದ ಬಗ್ಗೆ ಆಲೋಚಿಸ್ಬೇಡ, ಮೊದಲು ಕಾಲೇಜಿಗೆ ಹೋಗು, ಪರೀಕ್ಷೆ ಕೂಡ ಹತ್ರವಾಗ್ತಿದೆ ಅಲ್ಲ. ಹಾಗೆ ಅಕ್ಕ ಎಂದು ಮಾತನಾಡಿಕೊಳ್ಳುತ್ತಾ ಅಕ್ಕ ತಂಗಿಯರು ನಿದ್ರೆಯೊಳಗೆ ಜಾರಿಕೊಳ್ಳುತ್ತಾರೆ. ಮಾರನೇ ದಿನ ಬೆಳಿಗ್ಗೆ ವೆನ್ನೆಲ ಕಾಲೇಜ್ಗೆ ಹೋಗುತ್ತಾಳೆ. ಹಾಸಿನಿ ತರಕಾರಿ ಶಾಪ್ ಹತ್ರಕ್ಕೆ ಹೋಗ್ತಾಳೆ. ತಾಜಾ ತಾಜಾ ತರಕಾರಿಯಿಂದ ಹಾಸಿನಿ ಶಾಪ್ ಕಳೆಕಳೆಯಾಗಿರುತ್ತೆ. ಸುತ್ತಮುತ್ತಲಿನವರೆಲ್ಲ ಅವಳ ಹತ್ರ ಬಂದು ಕೊಂಡ್ಕೋತಾ ಇರ್ತಾರೆ. ಹಾಗೆ ಆ ದಿನ ಸಾಯಂಕಾಲದವರೆಗೂ ತರಕಾರಿ ಮಾರಿ ಬಂದ ದುಡ್ಡನ್ನು ತೆಗೆದುಕೊಂಡು ಹಾಸಿನಿ ಮನೆಗೆ ಹೋಗುತ್ತಾಳೆ. ಏನಕ್ಕ, ಈ ದಿನ ಲಾಭ ಬಂತಾ? ವ್ಯಾಪಾರ ಚೆನ್ನಾಗಿ ನಡೀತಾ?
ದುಡ್ಡು ಚೆನ್ನಾಗಿ ಬಂತು, ಆದ್ರೆ ಎಷ್ಟು ಬಂದಿದೆ ಅನ್ನೋದೇ ನೋಡ್ಬೇಕು, ಬಾ ಲೆಕ್ಕ ಮಾಡೋಣ ಎನ್ನುತ್ತಾ ಹಾಸಿನಿ ದುಡ್ಡು ತೆಗೆದುಕೊಂಡು ಲೆಕ್ಕ ಬಿಡುತ್ತಾಳೆ. ಆದ್ರೆ ಈ ಸಲ ಕೂಡ ಅಂದುಕೊಂಡಷ್ಟು ದುಡ್ಡು ಬರಲಿಲ್ಲ. ಹಾಸಿನಿ ಸ್ವಲ್ಪ ದುಃಖ ಪಡುತ್ತಾಳೆ. ಈಗ ಯಾಕೆ ಅಕ್ಕ ದುಃಖ ಪಡ್ತಾ ಇದೀಯಾ? ನೀನು ಪ್ರಾಮಾಣಿಕತೆಯಿಂದನೇ ವ್ಯಾಪಾರ ಮಾಡ್ತಿದ್ಯಲ್ಲ, ದುಃಖ ಪಡಬೇಕಾದ್ದೇನೂ ಇಲ್ಲ. ಆದ್ರೆ ಒಂದು ವಿಷಯ ಅಕ್ಕ, ನಾವು ಒಂದು ತಪ್ಪು ಮಾಡ್ತಾ ಇದೀವಿ. ರೈತರು ಬೆಳೆದ ತರಕಾರಿನ ನಾವು ನೇರವಾಗಿ ಶಾಪಲ್ಲಿ ತಕೊಂಡ್ಬಂದು ಮಾರ್ತಾ ಇದೀವಲ್ಲ, ಆ ವಿಷಯನ ಜನರಿಗೆ ಅರ್ಥವಾಗುವ ಹಾಗೆ ಹೇಳ್ಬೇಕು. ಅಂದ್ರೆ ನಾಳೆನೇ ಆ ಕೆಲಸ ಮಾಡ್ತೀನಿ. ನಾಳೆ ನನ್ಗೆ ಕೂಡ ರಜೆ ಇದೆ, ಆದ್ರಿಂದ ನಾಳೆ ನಾನು ಕೂಡ ಶಾಪ್ ಹತ್ರ ಬರ್ತೀನಿ ಅಕ್ಕ. ಸರಿ, ಆದ್ರೆ ನೀನು ಅಲ್ಲಿ ತಂಟೆ ಮಾಡಬಾರ್ದು, ಹಾಗಾದ್ರೆ ಮಾತ್ರ ಬಾ. ನಿಜಕ್ಕೂ ಮಾಡಲ್ಲ ಅಕ್ಕ. ಹಾಗೆ ಸ್ವಲ್ಪ ಹೊತ್ತು ತಮಾಷೆಯಾಗಿ ಮಾತನಾಡಿಕೊಂಡು ಹಾಸಿನಿ ವೆನ್ನೆಲ ನಂತರ ನಿದ್ರೆಯೊಳಗೆ ಜಾರಿಕೊಳ್ಳುತ್ತಾರೆ. ಮಾರನೇ ದಿನ ಬೆಳಗ್ಗೆ ತರಕಾರಿ ಶಾಪ್ ಹತ್ರಕ್ಕೆ ಹೋಗಿ ರಾತ್ರಿ ಅಂದುಕೊಂಡ ವಿಷಯವನ್ನು ಜನರಿಗೆ ಹೇಳ್ತಾ ಇರ್ತಾರೆ. ತಾಜಾ ತಾಜಾ ತರಕಾರಿಗಳು, ರೈತರಿಂದ ನೇರವಾಗಿ ತಂದು ಮಾರುತ್ತಾ ಇರುವ ತರಕಾರಿಗಳು, ಬನ್ನಿ ಅಮ್ಮ ಬನ್ನಿ, ಆರೋಗ್ಯಕರವಾದ ತಾಜಾ ತರಕಾರಿಗಳು, ಕಡಿಮೆ ರೇಟಿಗೆ ಗೊಬ್ಬರ ಉಪಯೋಗಿಸದ ತರಕಾರಿಗಳು, ಪ್ರಸಿದ್ಧ ತರಕಾರಿಗಳು, ಬರ್ಬೇಕಮ್ಮ ಬರ್ಬೇಕು, ಕಡಿಮೆ ರೇಟಿಗೆ ಹೆಚ್ಚಿನ ಲಾಭ ಕೊಡುವ ತರಕಾರಿಗಳು ಎಂದು ಅಕ್ಕ ತಂಗಿಯರಿಬ್ಬರು ತರಕಾರಿ ಮಾರುತ್ತಾ ಇದ್ದರೆ ಬಹಳ ಜನ ಬಂದು ಕೊಳ್ಳಲಿಕ್ಕೆ ಶುರು ಮಾಡುತ್ತಾರೆ. ಅಂದುಕೊಂಡದಕ್ಕಿಂತ ಹೆಚ್ಚಾಗಿ ಜನ ಬಂದು ತರಕಾರಿ ತಗೋತಾರೆ. ಅವರನ್ನು ನೋಡಿದ ವೆನ್ನೆಲ ಅಂತೂ ಸಂತೋಷ ಪಡುತ್ತಾಳೆ. ಹಾಸಿನಿ ಕಣ್ಣಿನಲ್ಲಿ ಹೇಳಲಾರದಷ್ಟು ಆನಂದ ಕಾಣಿಸುತ್ತದೆ. ಆ ದಿನ ಸಾಯಂಕಾಲದವರೆಗೂ ತರಕಾರಿ ಮಾರಿ ಎಷ್ಟೋ ಸಂತೋಷದಿಂದ ಹಾಸಿನಿ ವೆನ್ನೆಲ ಮನೆಗೆ ಸೇರಿಕೊಳ್ಳುತ್ತಾರೆ. ಈ ದಿನ ಲಾಭ ಖಚಿತವಾಗಿ ಬಂದಿರುತ್ತೆ ಅಕ್ಕ. ನೀನು ಬಂದ ಮೇಲೆ ಲಾಭವಿಲ್ಲದೆ ಇನ್ನೇನಿರುತ್ತಮ್ಮ? ನೀನ್ ಹೇಳಿದ ಪ್ಲಾನು ಚೆನ್ನಾಗಿ ವರ್ಕೌಟ್ ಆಗಿದೆ. ಜನರನ್ನ ನೋಡಿದ್ದೆ ಅಲ್ಲ, ಎಷ್ಟು ಜನ ಬಂದಿದ್ದಾರೋ. ನಾಳೆಯಿಂದ ಹೆಚ್ಚು ತರಕಾರಿ ತರಿಸ್ಬೇಕು. ದುಡ್ಡು ನೋಡಿದ್ಯಾ, 3ರಷ್ಟು ಲಾಭ ಬಂದಿದೆ. ನಾಳೆಯಿಂದ ನಿನಗೆ ಬಿಡುವೇ ಇರಲ್ಲ ಅನ್ಸುತ್ತೆ ಎಂದು ಅಕ್ಕ ತಂಗಿಯರಿಬ್ಬರು ಸಂತೋಷದಿಂದ ಮಾತನಾಡಿಕೊಳ್ಳುತ್ತಾರೆ. ಮಾರನೇ ದಿನದಿಂದ ಲಾಭದ ಜೊತೆಗೆ ಕೆಲಸ ಕೂಡ ಹೆಚ್ಚಾಗತ್ತೆ. ಬಹಳ ಜನ ಅಲ್ಲಿಗೆ ಬಂದು ತರಕಾರಿ ಕೊಳ್ತಾ ಇದ್ದಿದ್ರಿಂದ ಹಾಸಿನಿ ಶಾಪ್ ಅಲ್ಲಿ ಫೇಮಸ್ ಆಗುತ್ತೆ. ಒಂದು ವರ್ಷದವರೆಗೂ ಆ ಶಾಪ್ ನಡೆಸಿದ ನಂತರ ಹಾಸಿನಿ ವೆನ್ನೆಲ ಲಕ್ಷಾಧಿಕಾರಿಗಳಾಗುತ್ತಾರೆ. ಒಳ್ಳೆ ಮನೆ ಕೊಂಡ್ಕೋತಾರೆ. ವೆನ್ನೆಲ ಕೂಡ ಅಕ್ಕನ ವ್ಯಾಪಾರವನ್ನು ನೋಡಿಕೊಳ್ಳುತ್ತಾ ಲಾಭವನ್ನು 2ರಷ್ಟು ಮಾಡುತ್ತಾಳೆ. ಹಾಗೆ ಕೆಲವು ದಿನ ಕಳೆಯುತ್ತದೆ. ಬಂದ ಆದಾಯದಿಂದ ಹಾಸಿನಿ ಸೂಪರ್ ಮಾರ್ಕೆಟ್ ಕೂಡ ಪ್ರಾರಂಭಿಸುತ್ತಾಳೆ. ಕೈತುಂಬ ದುಡ್ಡಿನಿಂದ ಅಕ್ಕ ತಂಗಿಯರು ಆನಂದದಿಂದಿರುತ್ತಾರೆ. ಇಷ್ಟರಲ್ಲಿ ಒಂದು ದಿನ ಅವರ ಮನೆಗೆ ಪಾರಿಜಾತ ಬರುತ್ತಾಳೆ. ಪಾರಿಜಾತಳನ್ನು ನೋಡಿ ಹಾಸಿನಿ ತಲೆ ತಗ್ಗಿಸುತ್ತಾಳೆ. ಮತ್ತೆ ನಮ್ಮನೆಗೆ ಏಕೆ ಬಂದಿದ್ದೀರಾ? ಇಲ್ಲಿ ನಿಮಗೆ ನೆಂಟ್ರು ಯಾರೂ ಇಲ್ಲ, ಮೊದಲು ಇಲ್ಲಿಂದ ಹೋಗು. ಅರೇ, ಹಾಗೆ ಕೋಪ ಪಡ್ತೀಯ ಯಾಕಮ್ಮ? ಎಷ್ಟಾದ್ರೂ ನಾನು ನಿಮ್ಮ ಸೋದರತೆ, ನನ್ನನ್ ಹಾಗೆ ಮನೆಗ್ ಬರ್ಬೇಡ ಅಂದ್ರೆ ಹೇಗೆ ಹೇಳು? ಸಾಕು ನಿನ್ನ ನಾಟಕನ.
ನಮ್ಮ ಅಮ್ಮ ಅಪ್ಪ ಸತ್ತೋದಾಗ ನೀನು ಹಚ್ಕೊಂಡೇ ಇಲ್ಲ, ಈಗೇಕೆ ಬಂದಿದ್ಯಾ? ನೀವು ಹೋದ ಮೇಲೆ ನಾನು ಬಹಳ ದುಃಖಪಟ್ಟೆ ಅಮ್ಮ. ನನ್ನ ಮಾತು ಕೇಳಿ ನಿಮ್ಮ ಅಕ್ಕನ್ನ ನನ್ನ ಮಗನ್ ಕೊಟ್ಟು ಮದುವೆ ಮಾಡೋಣ ಅಂತ ಇದ್ದೀನಿ. ಎಷ್ಟಂದ್ರು ನೀವಿಬ್ರು ಹೆಣ್ಣು ಮಕ್ಕಳು, ನಿಮ್ಗೆ ಮದುವೆ ಬಗ್ಗೆ ಹೇಳುವವರೇ ಇಲ್ಲ. ಅದೇ ನನ್ನ ಜವಾಬ್ದಾರಿ ಅಂತ ಬಂದಿದ್ದೀನಿ. ಆ ದಿನ ನಿಮ್ಮಕ್ಕ ಕಪ್ಪು ಅಂತ ಬೇಡ ಅಂದೆ, ಆದ್ರೆ ಈ ದಿನ ನನ್ನ ಸೊಸೆಯಾಗಿ ಮಾಡ್ಕೋಬೇಕು ಅಂತ ಬಂದಿದ್ದೀನಲ್ಲ, ಇನ್ನಾದ್ರೂ ನನ್ನ ಮಾತನ್ನ ಕೇಳಿ ಸ್ವಲ್ಪ ನನ್ ಬಗ್ಗೆ ಆಲೋಚಿಸಿ. ನೀನ್ ಹೇಳಿದ್ದು ನಿಜವೇನಾ? ಬಾವಂಗೆ ಅಕ್ಕನ ಕೊಟ್ಟು ಮದುವೆ ಮಾಡ್ತೀಯ ಅತ್ತೆ? ಹೌದಮ್ಮ, ನಾನು ಮಾಡಿದ ತಪ್ಪಿಗೆ ಈ ಪ್ರಾಯಶ್ಚಿತ್ತ ಅಂತ ಅಂದ್ಕೊಂಡು ಮಾಡ್ತೀನಿ. ನಿನಗೆ ಮದುವೆ ಇಷ್ಟನೇ ಅಲ್ವಾ ಎಂದು ಪಾರಿಜಾತ ಕೇಳುತ್ತಲೇ ಹಾಸಿನಿ ನಾಚಿಕೆ ಪಡುತ್ತಾಳೆ. ಅಕ್ಕನನ್ನು ನೋಡಿದ ವೆನ್ನೆಲ ತಲೆ ಆಡಿಸುತ್ತಾಳೆ. ಇನ್ನು ಎಂತಹ ವರದಕ್ಷಿಣೆಯು ಆಶಿಸದೆ ಪಾರಿಜಾತ ತನ್ನ ಮಗ ರಂಗನಿಗೆ ಹಾಸಿನಿಯ ಜೊತೆ ಮದುವೆ ನಡೆಸುತ್ತಾಳೆ. ಪಾರಿಜಾತಳ ಮನೆಗೆ ಹಾಸಿನಿ ಸೊಸೆಯಾಗಿ ಕಾಲಿಡುತ್ತಾಳೆ. ಇನ್ನು ಆ ಮಾರನೇ ದಿನದಿಂದ ವ್ಯಾಪಾರದಲ್ಲಿ ಬಂದ ದುಡ್ಡನ್ನು ಹಾಸಿನಿ ಸ್ವಲ್ಪ ತನ್ನ ತಂಗಿ ವೆನ್ನೆಲಂಗೆ ಕೊಟ್ಟು ಇನ್ನು ಸ್ವಲ್ಪ ತನ್ನ ಅತ್ತೆ ಪಾರಿಜಾತಳಿಗೆ ಕೊಡೋದಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಕೆಲ ದಿನಗಳು ಕಳೆಯುತ್ತದೆ. ಬರ ಬಂದಿದ್ದರಿಂದ ಬೆಳೆ ಸರಿಯಾಗಿ ಬೆಳೆಯುವುದರಿಲ್ಲ. ಅದರಿಂದ ಹಾಸಿನಿಯ ವ್ಯಾಪಾರ ಏಟು ತಿನ್ನುತ್ತದೆ. ಮೆಲ್ಲಗೆ ಹಾಸಿನಿಯನ್ನು ಪಾರಿಜಾತ ಚುಚ್ಚು ಮಾತನಾಡುತ್ತಾ ಕಷ್ಟ ಕೊಡಲಿಕ್ಕೆ ಶುರು ಮಾಡುತ್ತಾಳೆ. ಇಲ್ ನೋಡು ಹಾಸಿನಿ, ನಿನ್ನ ತಂಗಿಗೆ ಆ ದುಡ್ಡೇನೋ ಕಳಿಸ್ತಾ ಇದೆಯಲ್ಲ, ಈಗ ನಮ್ಮ ಪರಿಸ್ಥಿತಿ ಚೆನ್ನಾಗಿಲ್ವಲ್ಲ, ಇನ್ನು ಆ ದುಡ್ಡನ್ನು ಕಳ್ಸೋದು ನಿಲ್ಲಿಸ್ಬಿಡು. ಅದೇನು ಅತ್ತೆ ಹಾಗಂತ ಇದ್ದೀರಾ? ದುಡ್ಡಿಲ್ಲದೆ ಅವಳು ಹೇಗೆ ಬದುಕ್ತಾಳೆ? ನನಗದೆಲ್ಲ ಅನಗತ್ಯವಮ್ಮ. ದುಡ್ಡು ಕೊಟ್ರೆ ಮನೆಯಲ್ಲಿರು, ಇಲ್ಲ ಅಂದ್ರೆ ನಿನ್ ತಂಗಿ ಹತ್ರನೇ ಹೊರಟೋಗು. ಪಾರಿಜಾತ ಹಾಗೆ ಅನ್ನುತ್ತಲೇ ಹಾಸಿನಿ ಅಳುತ್ತಾ ತನ್ನ ರೂಮಿನೊಳಗೆ ಹೋಗುತ್ತಾಳೆ. ಅವಳ ಗಂಡ ರಂಗನಿಗೆ ವಿಷಯ ಹೇಳಿದರೂ ಹಚ್ಚಿಕೊಳ್ಳುವುದಿಲ್ಲ. ಒಂದು ತಿಂಗಳ ನಂತರ ಬರದಿಂದ ಪೂರ್ತಿಯಾಗಿ ಬೆಳೆಯೆಲ್ಲ ಒಣಗಿ ಹೋಗುತ್ತದೆ. ತರಕಾರಿಗಳು ಯಾವುದು ಹಾಸಿನಿ ಶಾಪ್ಗೆ ಹೋಗ್ತಾ ಇರಲ್ಲ. ಅದರಿಂದ ಶಾಪ್ ಮುಚ್ಚಬೇಕಾಗಿ ಬರುತ್ತದೆ. ಆ ವಿಷಯವನ್ನೇ ಹಾಸಿನಿ ಬಂದು ಮನೆಯಲ್ಲಿ ಪಾರಿಜಾತಂಗೆ ಹೇಳುತ್ತಾಳೆ. ಅತ್ತೆ, ವ್ಯಾಪಾರದಲ್ಲಿ ನಷ್ಟ ಬರ್ತಾ ಇದೆ, ಶಾಪು ಮುಚ್ಚಿ ಹೋಗಿದೆ, ಸ್ವಲ್ಪ ದಿನ ಮನೆಯಲ್ಲೇ ಇರ್ಬೇಕು ಅನ್ಕೋತಾ ಇದ್ದೀನಿ. ಏನಮ್ಮ ಅಂದೆ, ನೀನು ಪುಕ್ಸಾಟೆ ತಿನ್ನೋದಕ್ಕೆ ಇದೇನು ಛತ್ರ ಅಲ್ಲ. ಏನೋ ನಾಲ್ಕು ಕಾಸು ಸಂಪಾದಿಸ್ತಾ ಇದೀಯಾ ಅಂತ ನೀನು ಕಪ್ಪಗೆ ಇದ್ರು ನನ್ ಮನೆ ಸೊಸೆಯಾಗಿ ತಂದ್ಕೊಂಡೆ. ಸಾಕಮ್ಮ ಸಾಕು, ಇನ್ನು ನೀನು ಹೊರಡಬಹುದು ಎನ್ನುತ್ತಾ ಪಾರಿಜಾತ ತನ್ನ ಮನೆಯಿಂದ ಹಾಸಿನಿಯನ್ನು ಹೊರದಬ್ಬುತ್ತಾಳೆ. ಹಾಸಿನಿ ತನ್ನ ತಂಗಿ ವೆನ್ನೆಲ ಹತ್ರ ಬಂದು ಅಳುತ್ತಾಳೆ. ಅಕ್ಕನಿಗೆ ನಡೆದ ಅನ್ಯಾಯವನ್ನು ನೋಡಿ ವೆನ್ನೆಲ ತಡೆಯಲಾರದೆ ಹೋಗುತ್ತಾಳೆ. ಆದರೆ ಅಕ್ಕನ ಮುಖವನ್ನು ನೋಡಿ ಜಗಳ ಮಾಡ್ಬೇಕು ಅಂದ್ಕೊಂಡಿಲ್ಲ. ಅಕ್ಕ, ನೀನು ಕಳಿಸಿದ ದುಡ್ಡನ್ನು ನಾನು ಖರ್ಚು ಮಾಡಿಲ್ಲ, ಅದನ್ನ ನಾನು ಉಳಿತಾಯ ಮಾಡಿದ್ದೀನಿ. ಇಲ್ಲಿ ತಗೋ, ಈ ದುಡ್ಡಿನಿಂದ ಮತ್ತೆ ವ್ಯಾಪಾರ ಪ್ರಾರಂಭಿಸಕ್ಕ. ನಿನ್ನ ಗೆಲುವು ಹೇಗಿರ್ಬೇಕು ಅಂದ್ರೆ ನಿನಗೆ ಅವಮಾನಿಸಿದವರಿಗೆ ಕೆನ್ನೆ ಮೇಲೆ ಏಟಿರ್ಬೇಕು. ನಾವು ಒಂಟಿಯಾಗಿ ಬೆಳೆದ್ವಿ, ಒಂಟಿಯಾಗಿ ಎತ್ತರಕ್ಕೆ ಬಂದ್ವಿ, ಯಾವುದಕ್ಕೂ ತಲೆ ತಗ್ಗಿಸ್ಬೇಡ ಅಕ್ಕ. ವೆನ್ನೆಲ ಆ ಮಾತನ್ನು ಹೇಳಿದಾಗ ಹಾಸಿನಿಗೆ ತನ್ನ ಮೇಲೆ ನಂಬಿಕೆ ಬರುತ್ತದೆ. ತಕ್ಷಣ ಪಕ್ಕದ ರಾಜ್ಯದಿಂದ ತರಕಾರಿ ತರಿಸಿ ವ್ಯಾಪಾರ ಶುರು ಮಾಡುತ್ತಾಳೆ.
ಡಿಮ್ಯಾಂಡ್ ಇದ್ದುದರಿಂದ ರೇಟ್ ಹೆಚ್ಚಾದರೂ ಬಹಳ ಜನ ಅಲ್ಲಿಗೆ ಬಂದು ತರಕಾರಿ ತಗೋತಾ ಇರ್ತಾರೆ. ನಂತರ ಸ್ವಲ್ಪ ದಿನಕ್ಕೆ ಬರ ಕೂಡ ಹೊರಟು ಹೋಗುತ್ತೆ. ಬೆಳೆ ಬೆಳೆದು ಹಾಸಿನಿ ವ್ಯಾಪಾರ ಕುದುರುತ್ತದೆ. ಮತ್ತೆ ನಮಗೆ ಒಳ್ಳೆ ದಿನ ಬಂದಿತು ಅಕ್ಕ, ನೀನು ಮತ್ತೆ ಗೆದ್ದೆ. ಇದೆಲ್ಲ ನಿನ್ನಿಂದಲೇ ತಂಗಿ, ನೀನಿಲ್ಲದಿದ್ರೆ ನಾನು ಈ ಕೆಲಸ ಮಾಡ್ತಾನೆ ಇರ್ಲಿಲ್ಲ. ಬಹಳ ಸಂತೋಷವಾಗಿದೆ. ಹಾಗೆ ಅಕ್ಕ ತಂಗಿಯರು ಮಾತನಾಡಿಕೊಳ್ಳುತ್ತಾ ಇದ್ದರೆ ಅಲ್ಲಿಗೆ ಪಾರಿಜಾತ ಕಳ್ಳವಳು ಅಳುತ್ತಾ ಬರುತ್ತಾಳೆ. ಅಮ್ಮ ಹಾಸಿನಿ, ನಿನ್ ಗಂಡಂಗೆ ಆಕ್ಸಿಡೆಂಟ್ ಆಗಿದೆ ಅಮ್ಮ, ಸಾವು ಬದುಕಿನ ಮಧ್ಯದಲ್ಲಿದ್ದಾನೆ, ಬಾ ಅಮ್ಮ, ನೀನೇ ನಮ್ಮನ್ನ ಕಾಪಾಡ್ಬೇಕು. ಸಾಕು, ನಿಲ್ಲಿಸು ನಿನ್ನ ನಾಟಕ. ನಿನ್ನಂತ ಹೆಂಗಸಿಗೆ ಸರಿಯಾದ ಶಾಸ್ತಿನೇ ಆಗಿದೆ. ನನ್ ಮನೆಯಿಂದ ಮೊದಲು ಹೊರಗೆ ಹೋಗು. ಆ ದಿನ ನಮ್ಮ ಅಕ್ಕನನ್ನು ಮನೆಯಿಂದ ಹೊರದಬ್ಬಿದಾಗ ನಿನಗೆ ಗೊತ್ತಾಗಿಲ್ವಾ ನಮ್ಮ ಅಕ್ಕನ ಬೆಲೆ? ಈಗ ಮತ್ತೆ ಬಹಳ ದುಡ್ಡು ಸಂಪಾದಿಸ್ತಿದ್ದಾಳೆ ಅಂತ ಬಂದಿದ್ಯಾ. ನಿನ್ನಂತವಳಿಗೆ ಆ ದೇವ್ರು ಒಳ್ಳೆ ಗುಣಪಾಠ ಹೇಳಿದ್ದಾನೆ. ಗಂಡನಿಗೆ ಆಪತ್ತಿದ್ರೆ ಯಾವ ಹೆಂಡತಿ ಆದ್ರೂ ಹೀಗೆ ಮಾತಾಡ್ತಾಳ ಹೇಳು? ಛೀ, ನಿಲ್ಸು, ನನಗೆ ಗಂಡನೇ ಇಲ್ಲ, ಇನ್ನು ನಮ್ಮನೆಗ್ ಬರ್ಬೇಡ ಎಂದು ಕೋಪ ಪಡುತ್ತಾಳೆ ಹಾಸಿನಿ. ಇನ್ನು ವೆನ್ನೆಲ ಪಾರಿಜಾತಳನ್ನು ಹಿಡಿದುಕೊಂಡು ಹೊರಗೆ ದಬ್ಬುತ್ತಾಳೆ. ಇನ್ನು ಆಗಿನಿಂದ ವ್ಯಾಪಾರ ಮಾಡಿಕೊಳ್ಳುತ್ತಾ ಅಕ್ಕ ತಂಗಿಯರು ಆನಂದದಿಂದ ಬದುಕುತ್ತಾರೆ. ಹಾಸಿನಿ ವ್ಯಾಪಾರ ಮಾಡುತ್ತಾ ತನ್ನ ಜೀವನವನ್ನು ಹೊಸದಾಗಿ ನಡೆಸುತ್ತಾಳೆ. ತನ್ನ ತಂಗಿಗೆ ಮದುವೆ ಮಾಡಬೇಕು ಎಂದು ಸಂಬಂಧಗಳನ್ನು ನೋಡಲಿಕ್ಕೆ ಶುರು ಮಾಡುತ್ತಾಳೆ.
ಸೀತಾಪಟ್ಟಣ ಎನ್ನುವ ಹಳ್ಳಿಯಲ್ಲಿ ಗ್ರಾಮದ ಕೆಲಸವನ್ನು ಮಾಡ್ಕೊಂಡಿದ್ದ ರಾಮಯ್ಯ ಸುರೈಕಾ ದಂಪತಿಗಳಿಗೆ ವೆಣ್ಣಿಲಾ ಚಂದ್ರಿಕಾ ಎನ್ನುವ ಹೆಣ್ಣು ಮಕ್ಕಳಿದ್ರು. ವೆಣ್ಣಿಲಾ ಚಂದ್ರಿಕಾ ಅಂಗನವಾಡಿಗೆ ಹೋಗ್ತಿದ್ರು. ಹೊಲದಲ್ಲಿ ಕೆಲಸ ಮಾಡಿ ಅದರಿಂದ ಬರುವ ಹಣದಲ್ಲಿ ತನ್ನ ಹೆಣ್ಣು ಮಕ್ಕಳನ್ನು ನೋಡ್ತಾ ಇರುವಾಗ ಒಂದು ದಿನ ಜೋರಾಗಿ ಮಳೆ ಬಂತು. ಎಲ್ಲರೂ ಮಲಗಿದ ನಂತರ ಒಂದು ವಿಷಸರ್ಪ ಬಂದು ಸುರೈಕಾನ ಕಚ್ತು. ಬೆಳಿಗ್ಗೆ ಮಕ್ಕಳು ಎಷ್ಟು ಕರೆದ್ರೂ ಸುರೈಕಾ ಎದ್ದೇಳಲೇ ಇಲ್ಲ. ಹಾಲು ತೆಗೆದುಕೊಂಡು ಬರ್ತಾ ಇದ್ದ ಚಂದ್ರಯ್ಯನ ಬಳಿ ಮಕ್ಕಳು ಹತ್ಕೊಂಡೋದ್ರು. ಅಪ್ಪ, ಅಪ್ಪ, ಎಷ್ಟು ಕರೆದ್ರು ಅಮ್ಮ ಎದ್ದೇಳ್ತಿಲ್ಲ, ಬನ್ನಿ ಅಪ್ಪ. ಹೌದಪ್ಪ, ನಾನ್ ಕರೆದ್ರು ಕೂಡ ಅಮ್ಮ ಎದ್ದೇಳ್ತಿಲ್ಲ, ನೀವೇ ಬಂದು ಕರೀರಿ. ಹಾಗೆ ಹೇಳಿದಾಗ ಚಂದ್ರಯ್ಯ ಗೊಂದಲದಿಂದ ಸುರೈಕನ ಬಳಿ ಬಂದ. ಸುರೈಕಾ, ಸುರೈಕಾ, ಎದ್ದೇಳು ಸುರೈಕಾ, ಮಕ್ಕಳು ನೋಡು ಜೋರಾಗಿ ಅಳ್ತಾ ಇದ್ದಾರೆ, ಎದ್ದೇಳು. ಎಷ್ಟೇ ಕರೆದ್ರೂ ಸುರೈಕಾ ಎದ್ದೇಳಲೇ ಇಲ್ಲ. ಚಂದ್ರಯ್ಯನಿಗೆ ಸುರೈಕಾ ತೀರ್ಕೊಂಡ್ಬಿಟ್ಲು ಅಂತ ಗೊತ್ತಾಯ್ತು. ಚಂದ್ರಯ್ಯ ಕೂಡ ಅಳುತ್ತಾ, ಏನ್ ಕೆಲ್ಸ ಮಾಡ್ದೆ ಸುರೈಕಾ, ಮಕ್ಕಳ ಜವಾಬ್ದಾರಿನ ನನ್ನ ತಲೆ ಮೇಲೆ ಹಾಕಿ ನನ್ನ ಒಬ್ನೇ ಬಿಟ್ಬಿಟ್ಟು ಹೋಗ್ಬಿಟ್ಟಾ? ಹಾಗೆ ಅಳ್ತಾ ಇದ್ದಾಗ ವೆಣ್ಣಿಲಾ ಮತ್ತು ಚಂದ್ರಿಕಾ ಮತ್ತಷ್ಟು ಅಳುತ್ತಾ, ಯಾಕಪ್ಪ ನೀವು ಅಳ್ತಾ ಇದ್ದೀರಾ? ಅಮ್ಮ ಯಾಕಪ್ಪ ಎದ್ದೇಳ್ತಿಲ್ಲ ಹೇಳಿ ಪಪ್ಪ. ಪಪ್ಪ, ಯಾಕಪ್ಪ ಅಮ್ಮ ಎದ್ದೇಳ್ತಿಲ್ಲ? ನೀವ್ ಯಾಕಪ್ಪ ಅಳ್ತಾ ಇದ್ದೀರಾ? ನಮ್ಗೆ ತುಂಬಾ ಭಯ ಆಗ್ತಿದೆ. ಅಮ್ಮ ಎದ್ದೇಳಮ್ಮ, ಎದ್ದೇಳಮ್ಮ. ಅಯ್ಯೋ ನನ್ನ ಬಂಗಾರಿಗಳ, ನೀವು ಎಷ್ಟು ಕರೆದ್ರೂ ನಿಮ್ಮಮ್ಮ ಎದ್ದೇಳೋದಿಲ್ಲ ಮಕ್ಕಳೇ. ನಿಮ್ಮಮ್ಮನ ಆ ದೇವ್ರು ಕರ್ಕೊಂಡೋಗ್ಬಿಟ್ಟ, ನಿಮ್ಮಮ್ಮ ದೇವ್ರ ಬಳಿ ಹೋಗ್ಬಿಟ್ಲು.
ಚಂದ್ರಯ್ಯ ಹೇಳಿದಾಗ ವೆಣ್ಣಿಲಾ ಮತ್ತು ಚಂದ್ರಿಕಾ ಅಳುತ್ತಾ ಅವರ ಮನೆಯಲ್ಲಿರುವ ದೇವರ ರೂಮಿಗೆ ಬಂದು ದೇವರ ಫೋಟೋ ಮುಂದೆ ನಿಂತ್ಕೊಂಡು ಅಳುತ್ತಾ, ದೇವ್ರೇ, ನಮ್ಮಮ್ಮ ಹೇಳಿದ್ದಾರೆ ನಿಮ್ ಜೊತೆ ಏನ್ ಕೇಳಿದ್ರು ನೀವು ಕೊಡ್ತೀರಾ ಅಂತ ಹೇಳಿದ್ದಾರೆ. ನಮ್ಗೆ ನಮ್ಮಮ್ಮ ಬೇಕು, ನೀನ್ ಕೊಟ್ಬಿಡು. ನೀನು ಕರ್ಕೊಂಡೋಗಿರುವ ನಮ್ಮ ಅಮ್ಮನ ನಮ್ಗೋಸ್ಕರ ಕಳ್ಸ್ಕೊಟ್ಬಿಡು. ಹೀಗೆ ಮಕ್ಕಳು ಅಳ್ತಾ ಇರುವಾಗ ಅದನ್ನು ನೋಡಿ ಚಂದ್ರಯ್ಯ ಇನ್ನಷ್ಟು ಅಳ್ತಾ ಇದ್ದ. ಸುರೇಖಾ ತೀರಿಕೊಂಡ ವಿಷಯ ಊರಿನ ಜನರಿಗೆಲ್ಲ ಗೊತ್ತಾದ ನಂತರ ಮಧ್ಯಾಹ್ನದ ಹೊತ್ತಿಗೆ ಚಂದ್ರಯ್ಯನ ಅಣ್ಣ ಮತ್ತು ಅತ್ತಿಗೆ ಅಲ್ಲಿಗೆ ಬಂದ್ರು. ಅಳುತ್ತಾ ಇರುವ ಮಕ್ಕಳನ್ನು ತನ್ನ ಬಳಿ ಕರ್ಕೊಂಡು ಸಮಾಧಾನ ಪಡಿಸಿದ್ರು. ಹೀಗೆ ಆ ದಿನ ಅಂತ್ಯಕ್ರಿಯೆಯನ್ನು ಮಾಡಿ ಕತ್ತಲಾಗುವ ಸಮಯಕ್ಕೆ ಮನೆಗೆ ಬಂದ್ರು. ಕಮಲ ಅಡುಗೆಯನ್ನು ಮಾಡಿ ಮಕ್ಕಳಿಗೆ ತಿನ್ಸಿದ್ಲು. ಹೊರಗಡೆ ಅಂಗಳದಲ್ಲಿ ಅಳುತ್ತಾ ಕೂತಿರುವ ಚಂದ್ರಯ್ಯನ ಬಳಿ ಸುಂದರಂ ಊಟವನ್ನು ತೆಗೆದುಕೊಂಡು ಬಂದ. ಏನಣ್ಣ, ಇಷ್ಟು ವಯಸ್ಸಾಗಿ ನೀನೇ ಹೀಗೆ ಅಳ್ತಾ ಇದ್ರೆ ಮಕ್ಕಳಿಗೆ ಯಾರು ಸಮಾಧಾನ ಹೇಳೋದು ಹೇಳಿ ನೋಡೋಣ. ಪಾಪ ಮಕ್ಕಳು ನಿಮ್ನ ಈ ಪರಿಸ್ಥಿತಿಯಲ್ಲಿ ನೋಡಿದ್ರೆ ಎಷ್ಟೊಂದು ದುಃಖ ಪಡ್ತಾರೆ ನಿಮ್ಗೆ ಗೊತ್ತಿಲ್ವಾ? ಅತ್ತಿಗೆ ತೀರ್ಕೊಳ್ಳೋದು ತೀರ್ಕೊಬಿಟ್ರು, ಅವ್ರ ಆಯುಸ್ಸು ಇಷ್ಟೇ ಅಂತ ಸಮಾಧಾನ ಪಡಿಸ್ಕೊಳ್ಳಿ. ಹೌದು ತಮ್ಮ, ನೀನು ಹೇಳೋದು ಕೂಡ ನಿಜಾನೇ. ಊಟ ಮಾಡಿ ಅಣ್ಣ. ಹಾಗೆ ಹೇಳಿದಾಗ ಚಂದ್ರಯ್ಯ ಊಟ ಮಾಡಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಹೀಗೆ 9 ದಿನಗಳಾಯಿತು. ಅಣ್ಣ, ನನಗೆ ಮಕ್ಕಳಿಲ್ಲ ಅಂತ ವಿಷಯ ನಿನಗೆ ಗೊತ್ತು ತಾನೆ? ನೀನು ಮಕ್ಕಳನ್ನ ನನ್ನ ಜೊತೆ ಕಳಿಸಿದ್ರೆ ನನ್ನ ಮಕ್ಕಳ ಹಾಗೆ ಪಟ್ನಕ್ಕೆ ಕರ್ಕೊಂಡೋಗಿ ನಾನ್ ಚೆನ್ನಾಗಿ ನೋಡ್ಕೋತೀನಿ. ಏನ್ ಹೇಳ್ತೀಯ ಅಣ್ಣ? ಹೌದು ತಮ್ಮ, ನೀನ್ ಹೇಳೋದು ನಿಜಾನೇ. ಹೆಣ್ಮಕ್ಳು ಕೆಲವೊಂದು ಸಂದರ್ಭದಲ್ಲಿ ಅಮ್ಮ ಬೇಕೇ ಬೇಕು. ಆ ಮನೆಗೆ ಅಮ್ಮನ ಪ್ರೀತಿ ಜಾಸ್ತಿ. ನಾನು ನಿಮ್ ಜೊತೆ ಬರೋದಿಲ್ಲ, ನಾನು ಅಪ್ಪನ ಜೊತೆನೇ ಇರ್ತೀನಿ. ತಂಗಿನ ಬೇಕಾದ್ರೆ ಕರ್ಕೊಂಡೋಗಿ. ನಮ್ಮ ಜೊತೆ ಬರ್ತೀಯಾ ವೆಣ್ಣಿಲಾ? ನನ್ನ ಯಾವಾಗ್ಲೂ ನೀವೇ ಸ್ನಾನ ಮಾಡಿಸ್ತೀರಾ, ಊಟ ತಿನ್ಸ್ತೀರಾ, ಸ್ಕೂಲಿಗೆ ಕಳಿಸ್ತೀರಾ? ನೀನ್ ಏನ್ ಕೇಳಿದ್ರು ಅದ್ನೇ ಮಾಡ್ತೀನಮ್ಮ. ಹಾಗಾದ್ರೆ ನಾನ್ ಬರ್ತೀನಿ ಚಿಕ್ಕಮ್ಮ. ಹಾಗೆ ಹೇಳಿದಾಗ ಸುಂದರಂ ಆಮಿನಿ ಬೆಣ್ಣಿಲಾನ ಕರ್ಕೊಂಡು ಪಟ್ಟಣಕ್ಕೆ ಬಂದ್ರು. ಚಂದ್ರಿಕಾ ತಂದೆ ಜೊತೆ ಇದ್ಕೊಂಡು ತಂದೆ ಜೊತೆನೇ ಬೆಳೀತಾ ಇದ್ಲು. ಹೀಗೆ ದಿನಗಳು ವರ್ಷಗಳು ಕಳೆಯಿತು. ಹಳ್ಳಿಯಲ್ಲಿ ಕೆಲಸ ಮಾಡ್ಕೊಂಡು ಇರುವಂತಹ ಚಂದ್ರಿಕನಿಗೆ ಮದುವೆ ವಯಸ್ಸಾಯಿತು. ಅದೇ ರೀತಿ ಪಟ್ಟಣದಲ್ಲಿರುವ ವೆಣ್ಣಿಲಾ ಚೆನ್ನಾಗಿ ಓದಿ ಸಾಫ್ಟ್ವೇರ್ ಕೆಲಸ ಮಾಡ್ಕೊಂಡು ಬರ್ಗರ್ನ ತಿಂತಾ ಇದ್ಲು. ಮನೆಯಲ್ಲಿ ಚಂದ್ರಯ್ಯ ಚಂದ್ರಿಕಾ ಸೇರಿ ಊಟ ಮಾಡ್ತಿದ್ರು. ಚಂದ್ರಿಕಾ, ಪಟ್ಟಣದಲ್ಲಿರುವ ನಿನ್ ತಂಗಿ ಬಾ ಬಾ ಅಂತ ಕರಿತಾ ಇದ್ದಾಳೆ, ಒಂದ್ ವಾರ ಹೋಗಿ ಇದ್ದು ಬರ್ಬೋದಲ್ವಮ್ಮ? ಅಯ್ಯೋ ಅಪ್ಪ, ಒಂದ್ ವಾರನಾ? ಹೊಲದ್ ಕೆಲ್ಸ ಆಮೇಲೆ ಅಷ್ಟೇ. ನಾನಿದ್ದೀನಲ್ವಮ್ಮ, ಒಂದ್ ವಾರ ಹೊಲದ್ ಕೆಲ್ಸ ನಾನ್ ನೋಡ್ಕೋತೀನಿ. ನೀನು ಒಂದು ವಾರ ತಂಗಿ ಜೊತೆ ಹೋಗಿ ಆರಾಮಾಗಿದ್ದು ಬಾ. ನಾಳೆನೇ ಹೊರಡು, ತಂಗಿಗೆ ಕಾಲ್ ಮಾಡಿ ಹೇಳು ತಂಗಿ ನಾಳೆ ಬರ್ತೀನಿ ಅಂತ. ನಿನ್ ತಂಗಿ ನಿನ್ನ ನೋಡಿ ತುಂಬಾ ಸಂತೋಷ ಪಡ್ತಾಳೆ. ಸರಿಯಪ್ಪ, ನೀವು ಭದ್ರವಾಗಿ ಇರ್ತೀರಾ? ಇರ್ತೀನಿ ಮಗಳೇ, ನಾನು ಭದ್ರವಾಗಿ ಇರ್ತೀನಿ. ಹೀಗೆ ಮಾತಾಡ್ಕೊಂಡು ಊಟ ಮಾಡ್ತಾ ಇದ್ರು.
ಸರಿಯಾದ ಅದೇ ಸಮಯಕ್ಕೆ ಪಟ್ಟಣದಲ್ಲಿ ವೆಣ್ಣಿಲಾ ಪಿಜ್ಜಾನ ತಿಂತಾ ಇದ್ಲು. ಸುಂದರಂ ಆಮನಿ ರೈಸ್ನ ತಿಂತಾ ಇದ್ರು. ವೆಣ್ಣಿಲಾ, ನೀವು ಏನ್ ಹೇಳಕ್ ಬರ್ತಿದ್ದೀರಾ ಅಂತ ನಂಗೆ ಗೊತ್ತು ಚಿಕ್ಕಪ್ಪ. ತಂದೆ ನನ್ನ ಊರಿಗೆ ಕಳ್ಸಿ ಅಂತ ಹೇಳ್ತಿದ್ದಾರೆ ಅಂತ ತಾನೇ? ಹೌದಮ್ಮ, ಒಂದು ವಾರ ಹೋಗಿ ಅಲ್ಲಿದ್ದು ಬಾ. ಸಣ್ಣ ಮಗಳನ್ನು ನೋಡ್ಬೇಕು ಅಂತ ಅಣ್ಣ ತುಂಬಾ ಆಸೆ ಪಡ್ತಿದ್ದಾರೆ, ಹೋಗಿ ಬಾ ಅಮ್ಮ. ಹಾಗೆ ಹೇಳಿ ಊಟ ಮಾಡಿ ತನ್ನ ಬೆಡ್ರೂಮಿಗೆ ಬಂದು ಕೂತ್ಲು. ಹಳ್ಳಿಯಲ್ಲಿರುವ ಚಂದ್ರಿಕನಿಗೆ ಫೋನ್ ಮಾಡಿ ನಾಳೆ ಹಳ್ಳಿಗೆ ಬರ್ತೀನಿ ಅಂತ ಹೇಳಿದ್ಲು. ಚಂದ್ರಿಕಾ ತುಂಬಾ ಸಂತೋಷಪಟ್ಲು. ಅಕ್ಕ, ನಾನು ಊರಿಗೆ ಬಂದ್ಮೇಲೆ ನನ್ನ ಕರ್ಕೊಂಡೋಗೋಕೆ ಏನಾದ್ರೂ ವೆಹಿಕಲ್ ರೆಡಿ ಮಾಡಕ್ಕ. ಸರಿ ತಂಗಿ. ಹೀಗೆ ಮರುದಿನ ವೆಣ್ಣಿಲ ಹಳ್ಳಿಯ ಬಸ್ ಸ್ಟ್ಯಾಂಡಲ್ಲಿ ಮಾಡ್ರನ್ ಡ್ರೆಸ್ ಹಾಕೊಂಡು ಬಂದು ಬಸ್ಸಿಂದ ಇಳಿದ್ಲು. ಅವಳನ್ನು ನೋಡಿದ ಚಂದ್ರಿಕಾ, ಇದೇನಮ್ಮ ವೆಣ್ಣಿಲ, ನಿಮ್ಮ ಪಟ್ನದಲ್ಲಿ ಚೆನ್ನಾಗಿ ಬಟ್ಟೆನ ಹೊಲಿಯೋದಿಲ್ವಾ? ನೋಡು ಎಷ್ಟು ಗಿಡ್ಡವಾಗಿ ಹೊಲ್ದಿದ್ದಾನೆ, ಉದ್ದ ಹೊಲಿಬೇಕು ತಾನೆ. ನೀನ್ ಈ ವಿಷಯನ ನಂಗೆ ಹೇಳಿದ್ರೆ ನಮ್ಮೂರಲ್ಲಿರುವ ಚಂದ್ರಕ್ಕನ ಕಳಿಸ್ತಾ ಇದ್ದೆ. ಇಲ್ಲಿ ನೋಡಿ ಸಿಸ್ಟರ್, ಪಟ್ನದಲ್ಲಿ ಹೀಗೇನೆ ಇರೋದು, ಇದು ಮಾಡರ್ನ್ ಡ್ರೆಸ್. ನನ್ನ ವಿಷಯನ ಆಮೇಲೆ ನೋಡೋಣ. ವೆಹಿಕಲ್ ಕೇಳ್ದೆ ಅಲ್ವಾ, ಎಲ್ಲಿ? ಪಟ್ಟಣದಿಂದ ನನ್ನ ತಂಗಿ ಬರ್ತಿದ್ದಾಳೆ ಅಂದ್ರೆ ಅವಳನ್ನ ಕರ್ಕೊಂಡೋಗಕ್ಕೆ ಗಾಡಿನ ಕರ್ಕೊಂಡ್ ಬರದೇ ಇರ್ತೀನಾ? ವೆಣ್ಣಿಲ ವಿಜಿಲನ್ನು ಹಾಕಿದ್ಲು. ಆಗ ಎರಡು ಎಮ್ಮೆಗಳು ಬಂತು. ವೆಣ್ಣಿಲ ಒಂದು ಎಮ್ಮೆ ಮೇಲೆ, ಚಂದ್ರಿಕಾ ಇನ್ನೊಂದು ಎಮ್ಮೆ ಮೇಲೆ ಕೂತ್ಕೊಂಡು ಮನೆಗೆ ಬಂದ್ರು. ವೆಣ್ಣಿಲನಿಗೆ ತುಂಬಾನು ಭಯ ಆಗ್ತಿತ್ತು. ಹೀಗೆ ಮನೆಗೆ ಬಂದ್ರು. ಚಂದ್ರಯ್ಯ ಮಗಳ ಜೊತೆ ಪ್ರೀತಿಯಿಂದ ಮಾತಾಡ್ಸಿ ಹೊಲಕ್ಕೆ ಹೋದ್ರು. ಇಲ್ಲಿ ನೋಡು ಸಿಸ್ಟರ್, ಕ್ಲೋಸ್ ಮಾಡ್ಲಿಕ್ಕೆ ಡೋರೇ ಇಲ್ಲ. ಇಲ್ಲಿ ಹೇಗೆ ಸ್ನಾನ ಮಾಡೋದು? ನನಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ನಾನ ಮಾಡಿನೇ ಅಭ್ಯಾಸ. ಎಲ್ಲಿದೆ? ಸರಿ ತಂಗಿ, ನಾವು ಬಾವಿ ಹತ್ರ ಸ್ನಾನ ಮಾಡೋಣ. ಸರಿ ಬಾ, ಬಾವಿ ಹತ್ರ ಹೋಗೋಣ. ಹೀಗೆ ನದಿ ಹತ್ರ ಕರ್ಕೊಂಡು ಹೋದಾಗ ವೆಣ್ಣಿಲನಿಗೆ ನದಿ ತುಂಬಾ ಇಷ್ಟ ಆಯ್ತು. ವೆಣ್ಣಿಲ ಸ್ವಿಮ್ಮಿಂಗ್ ಡ್ರೆಸ್ ಹಾಕೊಂಡು ಸ್ವಿಮ್ ಮಾಡ್ತಾ ಇದ್ಲು. ಆ ಕಡೆ ಹೋಗುವ ಜನರು ಅವಳನ್ನ ವಿಚಿತ್ರವಾಗಿ ನೋಡಿದ್ರು. ವೆಣ್ಣಿಲನ ಬಟ್ಟೆ ನೋಡಿ ಹಾಸಿನಿ ಕೋಪಪಟ್ಲು. ಹೀಗೆ ಚಂದ್ರಿಕಾ ವೆಣ್ಣಿಲ ಹಳ್ಳಿಯಲ್ಲಿ ಇರೋದ್ ಬೇಡ ಅಂತ ಅವಳನ್ನ ಕರ್ಕೊಂಡು ಸಿಟಿಗೆ ಬಂದ್ಲು. ಅಲ್ಲಿರುವ ದೊಡ್ಡ ದೊಡ್ಡ ಬಿಲ್ಡಿಂಗ್ನ ನೋಡಿ ಆಶ್ಚರ್ಯವಾಗಿ ನೋಡಿದ್ಲು. ಏನಾಯ್ತು ಸಿಸ್ಟರ್, ಯಾಕೆ ಆ ಬಿಲ್ಡಿಂಗ್ನ ಅಷ್ಟೊಂದು ಆಶ್ಚರ್ಯದಿಂದ ನೋಡ್ತಿದ್ದೀಯಾ? ಈ ಬಿಲ್ಡಿಂಗು ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ ಅಲ್ವಾ? ಈ ಬಿಲ್ಡಿಂಗು ಕೆಳಗೆ ಬೀಳದ ಹಾಗೆ ಹಗ್ಗ ಕಟ್ಟಿರ್ತಾರಲ್ಲ, ಆ ಹಗ್ಗ ಎಲ್ಲಿದೆ ಅಂತ ನೋಡ್ತಿದ್ದೀನಿ. ಹೀಗೆ ಹಳ್ಳಿಯ ಮುಗ್ಧತನವನ್ನು ನೋಡಿ ವೆಣ್ಣಿಲನಿಗೆ ನಗುವುದಾ ಅಳುವುದಾ ಅಂತ ಏನೂ ಗೊತ್ತಾಗ್ತಾ ಇರ್ಲಿಲ್ಲ. ನಾವು ಮನೆಗೆ ಹೋದ್ಮೇಲೆ ನಿಮ್ಗೆ ವಿವರವಾಗಿ ಹೇಳ್ತೀನಿ ಸಿಸ್ಟರ್. ಸರಿ ಆಯ್ತು, ಬಾ ಹೋಗೋಣ. ಹಾಗೆ ಹೇಳಿ ಇಬ್ಬರು ಕಾರಿನಲ್ಲಿ ಮನೆಗೆ ಬಂದ್ರು.
ಕಾರಿನ ಶಬ್ದ ಕೇಳಿದ ತಕ್ಷಣ ಮನೆಯೊಳಗಿಂದ ಆಮನಿ ಮತ್ತು ಸುಂದರಂ ಹೊರಗೆ ಬಂದ್ರು. ಕಾರಿನಿಂದ ಇಳಿದಂತಹ ಚಂದ್ರಿಕಾ ಕಾರನ್ನು ಸುತ್ತುತ್ತಾ ಗೊಂದಲದಿಂದ ನೋಡಿದ್ಲು. ಏನಾಯ್ತು ಸಿಸ್ಟರ್, ಯಾಕೆ ಹೀಗೆ ಕಾರ್ನ ಸುತ್ತುತ್ತಾ ಕಾರ್ನ ಹಾಗೆ ನೋಡ್ತಿದೀಯಾ? ಅಲ್ಲ ಕಣೆ, ನಾವು ಕಾರಲ್ಲಿ ಕೂತಾಗ ತಂಪಾಗಿ ಗಾಳಿ ಬಂತಲ್ವಾ? ಹೌದು, ಅದಕ್ಕೆ ನಾವು ಕಾರಿನ ಬಾಗಿಲು ಕೂಡ ತೆಗ್ದೇ ಇಲ್ಲ, ಆದ್ರೂ ಕಾರೊಳಗೆ ತಂಪಾಗಿ ಗಾಳಿ ಬರ್ತಾ ಇತ್ತಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ. ಕಾರೊಳಗೆ ಎಲ್ಲೋ ಒಂದು ದೊಡ್ಡ ತೂತ ಆಗಿದೆ ಅಂತ ಹುಡ್ಕಾಡ್ತಾ ಇದ್ದೀನಿ. ಹಾಗೆ ಕೇಳಿದಾಗ ಆಮನಿ, ಚಂದ್ರಯ್ಯ, ವೆಣ್ಣಿಲ ಜೋರಾಗಿ ನಗ್ತಾ ಇದ್ರು. ಅವರನ್ನು ನೋಡಿ ಚಂದ್ರಿಕನ ಕರೆದುಕೊಂಡು ಮನೆಗೆ ಬಂದ್ರು. ಎಲ್ಲರೂ ಕೂತು ಕತೆ ಮಾತಾಡಿದ್ರು. ವೆಣ್ಣಿಲ ವಾಶ್ರೂಮಿಗೆ ಹೋಗ್ಬೇಕು ಅಂತ, ವೆಣ್ಣಿಲಾ, ಇಲ್ಲಿ ಬಾವಿಯೆಲ್ಲ ಎಲ್ಲಿದೆ ಕಣೆ? ಇಲ್ಲಿ ಅದೆಲ್ಲ ಇಲ್ಲಕ್ಕ. ಹಾಗಾದ್ರೆ ಡಬ್ಬಿಯಲ್ಲಿ ನೀರ್ ತಗೊಂಬಾ. ಡಬ್ಬಿಯಲ್ಲಿ ನೀರ ಯಾಕೆ? ನನ್ ಬಾತ್ರೂಮ್ಗೆ ಹೋಗ್ಬೇಕೇ? ಅದಕ್ಕೆ ಯಾಕಕ್ಕ ನೀರು ಒಳಗೇನೆ ಸಿಗುತ್ತೆ. ಏನು ಬಾತ್ರೂಮ್ನ ಒಳಗ್ ಕಟ್ಟಿದಾರ? ಚೀಚಿ, ಇದೇ ನೂರು. ಇಲ್ಲಿ ಎಲ್ಲವೂ ಹೀಗೇನೆ ಸಿಸ್ಟರ್. ಹಾಗೆ ಹೇಳಿ ಚಂದ್ರಿಕನ ಕರ್ಕೊಂಡು ಬಾತ್ರೂಮಿಗೆ ಬಂದ್ರು. ಚಂದ್ರಿಕಾ ಅದನ್ನು ನೋಡಿ ಗೊಂದಲದಿಂದ ನೋಡ್ತಾ ಇರುವಾಗ, ನೀನ್ ಯಾಕೆ ಹೀಗೆ ಆಲೋಚನೆ ಮಾಡ್ತಿದೀಯ ಅಂತ ನಂಗೆ ಗೊತ್ತಾಯ್ತಕ್ಕ. ಇಲ್ಲಿ ನೀನು ಹೇಗೆ ಯೂಸ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಹೌದು ತಂಗಿ. ಹಾಗೆ ಹೇಳಿದಾಗ ವೆಣ್ಣಿಲ ಒಂದೊಂದನ್ನು ವಿವರವಾಗಿ ಹೇಳಿದ್ಲು. ಹೀಗೆ ಚಂದ್ರಿಕಾ ಎಲ್ಲವನ್ನೂ ಅರ್ಥ ಮಾಡ್ಕೊಂಡ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಚಂದ್ರಿಕಾ ಹಳ್ಳಿಗೆ ಹೋಗುವ ದಿನ ಅದು. ಚಂದ್ರಿಕನಿಗೆ ಬಟ್ಟೆಯನ್ನು ತೆಗೆದುಕೊಟ್ಟು ಸಂತೋಷದಿಂದ ಕಳಿಸಿಕೊಟ್ರು.